ನಾಗರಾಜ್ ಶರ್ಮಾ ಅವರೇ, ಕಳೆದ ಸಂಚಿಕೆಯಲ್ಲಿ ಈ ಸ್ಥಿರ ಛಾಯಾಗ್ರಹಣ ಸಿನಿಮಾಗೆ ಎಷ್ಟು ಅಗತ್ಯ ಅನ್ನೋದ್ರ ಬಗ್ಗೆ ಬಹಳ ಸ್ವಾರಸ್ಯಕರವಾಗಿ ನಡೆದಂಥ ಒಂದು ಘಟನೆಯನ್ನು ಸೇರಿಸಿ ಹೇಳಿದ್ರಿ. ಸಾಮಾನ್ಯವಾಗಿ ಈ ಅಸಿಸ್ಟೆಂಟ್ ಡೈರೆಕ್ಟರ್ಸು ಲಿಸ್ಟ್ ಮಾಡಿ ಇಟ್ಕೊಂಡಿರ್ತಾರೆ ಏನೇನು. ಅವತ್ತಿನ ಸಿನಿಮಾಗಳು ನೋಡಿದ್ರೆ ನೀವು ಹೇಳಿರೋ ಹಾಗೆ ಒಂದು ಆ್ಯಂಗಲಲ್ಲಿ ರೌಂಡ್ ವಾಚ್ ಕಾಣುತ್ತೆ, ಇನ್ನೊಂದರಲ್ಲಿ ಸ್ಕ್ವೇರ್ ವಾಚ್ ಕಾಣುತ್ತೆ, ಈ ಥರದ ಆಭಾಸಗಳು ಇದೆ. ಆದರೆ ತುಂಬ ಜನ ನಿರ್ದೇಶಕರು ಬಹಳ ಅದರಲ್ಲಿ ಒಂದು ತಲ್ಲೀನರಾಗಿ ಅದಕ್ಕಾಗಿ ಜನಗಳನ್ನು ಇಟ್ಕೊಂಡು ಬಹಳ ಚೆನ್ನಾಗೂ ಮಾಡಿದ್ದಾರೆ ಕೆಲಸ. ನಾವು ಹಳೆ ಸಿನಿಮಾಗಳು ಎಷ್ಟೋ ನೋಡಿದಾಗ ಗೊತ್ತಾಗುತ್ತೆ. ಅಲ್ಲಿ ನೀವು ಕಾಪಿಟ್ಟುಕೊಳ್ಳುವಂಥ ವಿಚಾರಗಳಾದರೆ, ವಸ್ತುಗಳಾದರೆ ಅದನ್ನು 15 ದಿವಸ ಆದಮೇಲೂ ತರ್ಬೋದು. ಅದೇ ಶಾಲ್ ತರಬೇಕು, ಅದೇ ಕೋಲ್ ತರಬೇಕು, ಅದೇ ಬಟ್ಟೆ ಹಾಕ್ಕೋಬೇಕು ಅಂತ. ಆದರೆ ಹೂವಿನ ಹಾರ ಅಲ್ಲಿದ್ದಿದ್ದು, ಹೂವಿನ ಹಾರ, ಸುಗಂಧರಾಜ ಹೂವಿನ ಹಾರನ ನೀವು 15 ದಿವಸ ಕಾಪಾಡೋಕ್ಕಾಗಲ್ಲ. ಅವನು ಇನ್ನೊಂದು ಹಾರ ತೊಗೊಂಬ ಅಂದಾಗ ಆ ತೊಗೊಂಬರೋನಿಗೆ ಆ ಸೂಕ್ಷ್ಮ ಗೊತ್ತಿರಲ್ಲ, ಆವತ್ತು ನೀಲಿದಿತ್ತ ಇವತ್ತು ಕೆಂಪುದಿದೆಯಾ. ಆದರೆ ಪುಟ್ಟಣ್ಣನವರಿಗೆ ತಮ್ಮ ಕೆಲಸದ ಬಗ್ಗೆ ಎಷ್ಟು ಶ್ರದ್ಧೆ ಇತ್ತು, ಕಾಳಜಿ ಇತ್ತು ಅನ್ನೋದಕ್ಕೆ ನೀವು ಹೇಳಿದಂಥ ಒಂದು ಘಟನೆ ಸಾಕ್ಷಿಯಾಗಿದೆ.
ಖಂಡಿತ ಖಂಡಿತ.
ಈ ನೀವು ಸ್ಥಿರ ಛಾಯಾಗ್ರಹಣದ ಬಗ್ಗೆ ಒಂದು ನನಗೆ ಪಟ್ಟಿ ಕೊಟ್ಟಿದ್ದೀರಿ, ಯಾವ್ಯಾವ ಕಲಾವಿದರು ಅಂತ. ಡಾಕ್ಟರ್ Rajkumar, Ambarish, Vishnuvardhan, ಕಮಲ್ ಹಾಸನ್, ಮನೋರಮಾ, ಭಾರತಿ, ಜಯಮಾಲಿನಿ, ನರಸಿಂಹರಾಜು, ದಿನೇಶ್, ಹೀಗೆ ಭಾಳ ಜನ ಎಕ್ಸೆಟ್ರಾ ಎಕ್ಸೆಟ್ರಾಗಳು ತುಂಬ ಕೊಟ್ಟಿದ್ದೀರಿ. ಇವರ ಚಿತ್ರಗಳನ್ನು ತೆಗೆಯುವಾಗ ನಡೆದಂಥ ಘಟನೆಗಳನ್ನು ಹೇಳಿ ಸರ್.
ನೀವು ಹಿಂದೆ ಕೊಟ್ಟ ವಿವರಣೆಗೆ ಒಂದು ಮಾತು ಹೇಳ್ತೀನಿ. ಚಿತ್ರದಲ್ಲಿ ನಿರ್ದೇಶಕರ ಗಮನಕ್ಕೆ ಬಾರದ ಆಭಾಸಗಳು ಜನಗಳಿಗೂ ಗೊತ್ತಾಗುತ್ತೆ, ಆದರೆ ಆ ಚಿತ್ರ ನಿರ್ದೇಶಕ ಎಷ್ಟೊಂದು ಶ್ರಮ ತಗೊಂಡು ಅದನ್ನು ಸರಿಪಡಿಸಿದ್ದೇನೆ ಅನ್ನೋದು ಜನಗಳಿಗೆ
ಅದು ಗೊತ್ತಾಗಲ್ಲ, ಅದು ಹೇಳಿದ್ರೇನೆ ಗೊತ್ತಾಗೋದು.
ಗೊತ್ತಾಗಲ್ಲ. ಅದರಿಂದ ಆ ತೆರೆ ಮರೆಯಲ್ಲಿರ್ತಕ್ಕಂತಹ ಪೂರ್ವಸೂರಿಗಳು, ನಮ್ಮ ಸಂಸ್ಕೃತ ವಿದ್ಯಾರ್ಥಿ ಹಿಂದಿನ ಮಹಾಮಹಿಮರನ್ನು ನಾವು ಪೂರ್ವಸೂರಿಗಳು ಅಂತ ಕರಿತೀವಿ.
ಹಾಂ, ಹೌದು ಹೌದು ಹೌದು
ಆ ರೀತಿ ಮಾಡಿರ್ತಕ್ಕಂಥವ್ರಿಗೆ ನಾವು ನೆನೆಸ್ಕೊಂಡ್ರೆ ನಮ್ಮ ಕೆಲಸದಲ್ಲಿ ಕೂಡ ಸ್ವಲ್ಪ ಪರಿಶ್ರಮ ಫಲವಾಗಬಹುದು ಅನ್ನೋದು ನನ್ನ ಅಪೇಕ್ಷೆ. ತಾವು ಕೇಳಿದ ಹಾಗೆ ತಮ್ಮ ವಿಷಯಕ್ಕೆ ಬರೋದಾದರೆ, ಮೊದಲಿಗೆ ನಾವು ಶುರು ಮಾಡಬೇಕಾದ್ರೆ ಗಣಪತಿ ಪೂಜೆ ಇಲ್ಲದೆ ಮಾಡೋಕ್ಕಾಗತ್ತೆ? ಹಾಗೆಯೇ ಸಿನಿಮಾ ನಟರ ಬಗ್ಗೆ ನಾನು ಮಾತಾಡುವಾಗ ಡಾಕ್ಟರ್ Rajkumar ಹೆಸರು ಹೇಳಿದೆ, ಅವರ ಜೊತೆಗಿನ ಸಂಬಂಧವನ್ನು ಹೇಳಿದೆ, ಬೇರೆದು ಹೇಳಲಿಕ್ಕೆ ಬರೋದಿಲ್ಲ.
ಹೌದು
ನೋಡಿ, ನಮ್ಮ ಕಾಲದಲ್ಲಿ ಅಂದರೆ ಒಂದು 30-40 ವರ್ಷದ ಹಿಂದಿನಲ್ಲಿ ನಾವು Rajkumar ಬಗ್ಗೆ ಏನಾದ್ರು ಹೊಗಳಿದ್ರೆ ಇವನು ಅಣ್ಣ ಅವ್ರ ಭಕ್ತ ಅಂತ ನಗ್ತಾ ಇದ್ರು ಜನ, ಸಮಾಜ ಭಕ್ತ ಅಂತ ಕರಿತಾ ಇದ್ರು.
ಹೌದು, Rajkumar ಭಕ್ತ ಅಂತ ಕರೆಯೋರು,
ಒಂದು ಮಟ್ಟದಲ್ಲಿ ಸ್ವಲ್ಪ ಹಗುರವಾಗಿ ನೋಡ್ತಾ ಇದ್ರು ನಮ್ಮನ್ನು.
ಹಗುರವಾಗಿ ನೋಡ್ತಿದ್ರು. ಹೌದು.
ಆದರೆ ನಾನು ಯಾರೋ ಸಿನಿಮಾದಲ್ಲಿ ಏನೋ ಪಾತ್ರ ಮಾಡಿಬಿಡ್ತಾರಲ್ಲ ಅಂಥೇಳಿ ಅದನ್ನೇ ಹೀರೋ ಆಗಿ ಇವತ್ತಿನ ಜನ ಕುಣಿತಿದ್ದಾರೆ ನೋಡಿ. ಆ ಹೀರೋಗಳು ಏನೇ ಅಪರಾಧ ಮಾಡಿದ್ರು ಅದು ಅಪರಾಧವೇ ಆಗಬಾರ್ದು ಅನ್ನೋ ಥರ ಬಯಸ್ತಾ ಇದ್ದಾರಲ್ಲ, ಆ ರೀತಿ ಭ್ರಮೆಯಿಂದ ನಾನು ಹೀರೋಗಳನ್ನು ಮೆಚ್ಚಿಕೊಳ್ತಾ ಇದ್ದವನಲ್ಲ.
ಹ್ಞೂ ಹ್ಞೂ
ಆ ಕಲಾವಿದನ ಅಭಿನಯದಲ್ಲಿರ್ತಕ್ಕಂಥ ನಿಜವಾದ ಗುಣಮಟ್ಟ ಮತ್ತು ಆ ಕಲಾವಿದನ ವೈಯಕ್ತಿಕವಾದ ಬದುಕು, ಇದೆರಡನ್ನೂ ಗಮನಿಸಿ ಅವರನ್ನು ನಾವು ಆರಾಧ್ಯ ದೈವ ಗಮನಿಸುವ ಸಾಧ್ಯತೆಗಳಿದೆ. ಹಾಗಾಗಿ ಈ ಎರಡರಲ್ಲೂ ಪಾಸಾಗಿರ್ತಕ್ಕಂಥವರು ಅಂದರೆ ಚಲನಚಿತ್ರ ಕ್ಷೇತ್ರದಲ್ಲಿ ಅನೇಕರಿದ್ದಾರೆ. ಪಾಪ ಎಲ್ಲ ನಟರುಗಳು ಒಬ್ಬರಿಗಿಂತ ಒಬ್ಬರು ವ್ಯಕ್ತಿತ್ವವನ್ನು ಉಳಿಸ್ಕೊಂಡಿದ್ದಾರೆ.
ಹ್ಞೂ
ಆದರೆ ಡಾಕ್ಟರ್ Rajkumar ಮಾತ್ರ ನೋಡಿ, ನಾನು ಅವ್ರ ವಿಷಯ ಮಾತಾಡುವಾಗ ಕೈ ಮುಗಿತಾ ಹೋಗ್ತೀನಿ. ಯಾರು ಭಕ್ತ ಅಂದರೂ ನನಗೇನು ಯೋಚನೆ ಇಲ್ಲ, ಇದು ನನ್ನ ಅಭಿಪ್ರಾಯ.
ತೊಂದರೆ ಇಲ್ಲ. ಹ್ಞೂ
ಹಾಗಾಗಿ ಅಣ್ಣ ಅವರು ನೋಡಿ, ಅವರು ದೊಡ್ಡ ಗುಣಗಳನ್ನು ನಾವು ಎಷ್ಟೋ ಕಂಡಿದ್ದೀವಿ, ತಾವು ಎಲ್ಲ ಬೇಕಾದಷ್ಟು ಕಂಡಿದ್ದೀರಿ.
ಹ್ಞೂ
ಅದನ್ನು ನೆನೆಸ್ಕೊಳ್ಳೋದ್ರ ಮೂಲಕ ಮುಂದುವರಿತೀನಿ.
ಹೌದು.
ಯಾವುದೋ ಒಂದು ಸಿನಿಮಾದಲ್ಲಿ ಸರ್ ನಿಮಗೆ ಡೈರೆಕ್ಟ್ರ್ ಅನ್ಸ್ಕೊಂಡವರು ನಿಮಗೆ ಗೈಡ್ ಮಾಡುವಾಗ ಏನಾದ್ರು ನಿರ್ದೇಶನ ಕೊಡುವಾಗ ನಿಮಗಿಂತ ಚಿಕ್ಕ ಪುಟ್ಟ ಹುಡುಗರಲ್ಲ ಸರ್, ಅವ್ರು ಹೇಳೋದನ್ನು ನೀವು ಹೇಗೆ ಸರ್ ಮನಸ್ಸು ತಗೊಳ್ತೀರಿ, ಏನು ಅನ್ಸಲ್ವೇ ಅಂತ ಅಂದಾಗ, ಅಯ್ಯೋ ಏನು ಹೀಗೆ ಹೇಳಿಬಿಟ್ರಿ, ನಿರ್ದೇಶಕನ ಸ್ಥಾನಕ್ಕೆ ಬರಬೇಕಾದ್ರೆ ಅವನು ದೊಡ್ಡವನಾಗಿರುವಂತಾನೆ. ಆದ್ದರಿಂದ ನಮ್ಗೆ ಯಾವತ್ತೂ ನಿರ್ದೇಶಕ ನಿರ್ದೇಶಕನೇ ಅನ್ನುವಂತಹ ವಿಶಾಲತೆ 4 ಸಿನಿಮಾದಲ್ಲಿ ಮಾಡಿದ್ರೆ ಜಂಬ ಬಂದು ತಲೆ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಆದರೆ ರಾಜಣ್ಣ ಅವರಲ್ಲಿ ಯಾವತ್ತೂ ನಾವು ಅದನ್ನು ಕಂಡಿಲ್ಲ ಬಿಡಿ.
ಹ್ಞೂ
ಈಗ ನಾನು ಹೇಳ್ತಕ್ಕಂಥ ಒಂದು ಸಂದರ್ಭ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದ ಅಲ್ಲ, ಸಿನಿಮಾ ನಟರಿಗೆ ಸಂಬಂಧಪಟ್ಟಿದ್ದು, ರಾಜ್ಕುಮಾರ್ಗೆ ಸಂಬಂಧಪಟ್ಟಿದ್ದು.
ಹ್ಞೂ
ಇದು ಎಲ್ಲೂ ಪ್ರಕಟವಾಗಿಲ್ಲ, ಇದು ಬೇರೆಯವ್ರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಾನು ನನ್ನ ಜೀವನದಲ್ಲಿ ಗಳಿಸಿರ್ತಕ್ಕಂಥ ಅನೇಕ ಘಟನಾವಳಿಗಳನ್ನು ಪ್ರಕಟಿಸ್ಬಿಡಬೇಕು ಪ್ರಕಟಿಸ್ಬಿಡಬೇಕು ಅನ್ನೋ ಉತ್ಸುಕತೆಯಿಂದ ನಾನೇನು ಓಡಾಡಿದವನಲ್ಲ. ಹಾಗಾಗಿ ರಾಜ್ಕುಮಾರರ ಅಂತಃಕರಣದ ಬಗ್ಗೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಒಂದು ಘಟನೆಯನ್ನು ತಮ್ಮ ಮುಂದೆ ನಿರೂಪಿಸಲಿಕ್ಕೆ ಇಷ್ಟಪಡ್ತೀನಿ. 1977ನೇ ಇಸ್ವಿ ಇರಬೇಕು, ಇದೆ 77ರ ಇಸ್ವಿಯಲ್ಲಿ ನಾನು ಸ್ವಲ್ಪ ಸಿನಿಮಾಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದಾಗ ಒಂದು ಸಲ ಮೈಸೂರಿನ ಕನ್ನಂಬಾಡಿಯ KRS ಪಕ್ಕದಲ್ಲಿ ಒಂದು ಬೂಕನ ಕೆರೆ ಅಂತ ಒಂದು ಊರಿದೆ.
ಹ್ಞೂ ಹ್ಞೂ
ಆ ಬೂಕನ ಕೆರೆ ಇವತ್ತಿನ ಯಡಿಯೂರಪ್ಪನವರ ಜನ್ಮಸ್ಥಳ ಕೂಡ ಹೌದು. ಸೊ ಹಾಗಾಗಿ ಆ ಬೂಕನ ಕೆರೆಯಲ್ಲಿ ಯಾರೋ ಹಳ್ಳಿಯ ಪಾಪ ಜನಗಳು ಸೇರಿಕೊಂಡು ಒಂದು ಸಹಾಯಾರ್ಥ ನಾಟಕವನ್ನು ಪ್ರದರ್ಶನವನ್ನು ಇಟ್ಕೊಂಡ್ರು.
ಹಾಂ ಹಾಂ
ಆ ನಾಟಕ ಪ್ರದರ್ಶನಕ್ಕೆ ಡಾಕ್ಟರ್ Rajkumar ಅವರನ್ನು ಅತಿಥಿಯನ್ನು ಕರೆದರು.
ಹ್ಞೂ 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 ಹ್ಞೂ
ಆವಾಗ ಆ ಒಂದು ಸಂದರ್ಭವನ್ನು ಚಿತ್ರೀಕರಣ ಮಾಡಲಿಕ್ಕೆ ನನಗೆ ಆಹ್ವಾನ ಬಂತು. ಬನ್ನಿ ನೀವು ಜೊತೆಲೇ ಹೋಗಬೇಕು, ನಾವು ಅಲ್ಲಿ ಶ್ರೀರಂಗಪಟ್ಟಣ KRS ಹತ್ರ ಫೋಟೋ ತೆಗಿಬೇಕು ಅಂತ.
ಸರಿ.
ಸರಿ, ನಾನು ಹೋದೆ ಮಾಡಿದೆ. ನಾವೆಲ್ಲ ಹಿಂದೆ ಒಂದು ಕಾರ್ನಲ್ಲಿ ಒಂದು ಜನ, ಮುಂದೆ ಡಾಕ್ಟರ್ Rajkumar ಅವರು, ಅವರು ಪಾರ್ವತಮ್ಮನವ್ರು ಬಂದಿದ್ದರು, ಅಪ್ಪು ಬಂದಿದ್ದ, ನಮ್ಮ Puneet ಕೂಡ ಬಂದಿದ್ದ, ಅವ್ರ ಫ್ಯಾಮಿಲಿ ಒಂದು ಕಾರು, ಅದರ ಮುಂದೆ ಇನ್ನೊಂದು ಕಾರು, ಹೀಗೆ 3-4 ಕಾರುಗಳು ಮೈಸೂರಿಂದ ಪ್ರಯಾಣ ಬೆಳೆಸಿದ್ವಿ.
ಹ್ಞೂ ಹ್ಞೂ
ಹೋಗ್ತಾ ಇದ್ದರೆ ಕನ್ನಂಬಾಡಿ ದಾಟಿ ಹೋಗಬೇಕು. ಕನ್ನಂಬಾಡಿಯ ಹಿನ್ನೀರಿನಲ್ಲಿ ಹತ್ತಿರ ಬೂಕನಕೆರೆ ಇರೋದು.
ಹ್ಞೂ
ಆಗ ಒಂದು ರಸ್ತೆ ಒಳಗಡೆ ನಾವು ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಂಗೆ ಮುಂದ್ಗಡೆದಂಥ Rajkumar ಅವರ ಕಾರು ಸರ್ರಂತ ಬ್ರೇಕ್ ಹಾಕಿ ಎಡಬದಿಗೆ ಬಂದ್ಬಿಡ್ತು. ನಾವು ಮುಂಚಿನವರು, ಅವರು ಎಡಬದಿಗೆ ಬಂದಿದ್ದರಿಂದ ಮಾತ್ರ ಅವಕಾಶ ಆಯ್ತು ಹೊರತು ಇಲ್ಲಿದ್ದರೆ ಗಾಡಿಗೆ ಹೊಡಿಬೇಕಾಗಿತ್ತು, ಡಿಕ್ಕಿ ಹೊಡಿಬೇಕಾಗಿತ್ತು.
ಹ್ಞೂ ಹೌದು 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 ಹೌದು.
ನಾವು ಆದಷ್ಟು ಬ್ರೇಕ್ ಹಾಕಿ ನಮ್ಮ ಗಾಡಿ ಅವ್ರ ಬಲಗಡೆಗೆ ತೊಗೊಂಬಂದು ನಿಲ್ಲಿಸಿದ್ವಿ.
ಹ್ಞೂ
ತಕ್ಷಣ ನಿಧಾನ ಮಾಡ್ಕೊಂಡು ಮುಂದೆ ತೊಗೊಂಡೋಗಿ ಅವ್ರಿಗಿಂತ ಮುಂದೆ ನಿಲ್ಲಿಸ್ಬಿಟ್ವಿ.
ಹ್ಞೂ
ಈ ಪ್ರಸಂಗದಿಂದ ನಮಗೆ ತುಂಬ ಗಾಬರಿ ಆಯಿತು. ಏನಪ್ಪ ಆಯಿತು, ಯಾಕೆ ಹೀಗಾಯ್ತಲ್ಲ, ಯಾರು ಅಡ್ಡ ಬಂದರೆ ನಾಯಿಗೆ ಸಿಕ್ಕಾಕೊಂತೆ ಅಂದ್ಬಿಟ್ಟು ತಿರುಗಿ ನೋಡಿದ್ವಿ. ನಮಗೆ ಕಾಣಿಸ್ತಾ ಇತ್ತು ಅವ್ರ ಕಾರು, ಏನೂ ಇಲ್ಲ, ಎಲ್ಲ ಸರಿಯಾಗಿ ಇದೆ.
ಹ್ಞೂ
ಆದರೆ Rajkumar ಮಾತ್ರ ಬಾಗಿಲು ತೆಕ್ಕೊಂಡು ತಾವು ಪಂಚೆ ಹೊರಗಡೆ ಬರುವಾಗೆಲ್ಲ ಪಂಚೆ ಉಟ್ಕೊಂಡು ತಮ್ಮ ಪಂಚೆನ ಈಗ ಸ್ವಲ್ಪ ಸರಿಸ್ಕೊಂಡು ದಡದಡದ ದಾಪುಗಾಲು ಹಾಕ್ಕೊಂಡು ಕಾಲು ಹಾದಿ ಕಡೆಗೆ ಓಡ್ತಾ ಇದ್ದಾರೆ.
ಹ್ಞೂ
ನಾವು ಏನಿದು, ಬಹುಶಃ ಪ್ರಕೃತಿ ಕರೆಗೇನಾದರೂ ಹೋಗ್ತಾ ಇದ್ದಾರೆ, ಆದರೆ ಇಷ್ಟು ಅರ್ಜೆಂಟಾಗಿ ಕಾರ್ ನಿಲ್ಲಿಸ್ಬೇಕಾದ ಅವಶ್ಯಕತೆ ಇರಲಿಲ್ಲ, ಸಂದರ್ಭ ಇಲ್ಲ, ಆದರೆ ಇಲ್ಲಿ ಜಾಗವೂ ಸೂಕ್ತವಾಗಿಲ್ಲ ಅಂಥದ್ರಲ್ಲಿ ಏನು ನಮ್ಗೆ ಅದು ಕಸಿವಿಸಿ ಆಯಿತು.
ಹ್ಞೂ ಹ್ಞೂ
ಆದರೆ ಒಂದೇ ಒಂದು ನಿಮಿಷದಲ್ಲಿ ನಾವು ಕಾರ್ ಇಳಿದ್ಬಿಟ್ಟು ಈಚೆ ನಿಂತ್ಕೊಂಡ್ವಿ. ತಕ್ಷಣ Rajkumar ಅವರು ಪಂಚೆಯನ್ನು ಸರಿಸ್ಕೊಂಡು ರೇಷ್ಮೆ ಪಂಚೆಯನ್ನು ದಡದಡ ಅಂತ ಆ ಕಾಲ್ಹಾದಿ ಪಕ್ಕದಲ್ಲಿ ಒಂದೆರಡು ಅಂಗಡಿಗಳ ಬಾಗಿಲು ಹಾಕಿದ್ರು ಅವತ್ತು ರಾಜ ಭಾನುವಾರ. ಆ ಅಂಗಡಿ ಎದುರುಗಡೆ ಯಾರೋ ಒಬ್ಬರು ಒಂದು ಚೇರ್ ಮೇಲೆ, ಗಾಡ್ರೇಜ್ ಫೋಲ್ಡಿಂಗ್ ಚೇರ್ ಮೇಲೆ ರಾಜಣ್ಣ ಅವ್ರ ಫೋಟೋ ಇಟ್ಟು ಅದಕ್ಕೊಂದೆರಡು ಹೂನಾರ ಹಾಕಿ ಯಾರೋ ಒಬ್ಬಳು ಮುದುಕಿ ಕೂತ್ಕೊಂಡಿದ್ಲು.
ಹ್ಞೂ
ಇವರು ಅದನ್ನು ನೋಡಿದ್ದೇ ತಡ, ಅಷ್ಟು ವೇಗದಲ್ಲೂ ಕೂಡ ನಾವು ಯಾರ ಕಣ್ಣಿಗೆ ಬೀಳದೇ ಇದ್ರು ಅವ್ರ ಕಣ್ಣಿಗೆ ಬಿದ್ದು ತಕ್ಷಣ ಓಡಿ ಅಲ್ಲಿಗೆ ಹೋಗಿ ಅವ್ವಾ ಅಂತ ಕರೆದ್ರು. ಅವಳಾಗಲೇ ತೂಕುಡಿಸ್ತಾ ಇದ್ಲು. ಅವಳು ಎದ್ಬಿಟ್ಟು, ಅಯ್ಯ ನಮ್ಮಪ್ಪನೇ ಬಂದ್ಬಿಟ್ಟಪ್ಪ, ನಾನೊಬ್ಬ ನಟ, ಅಭಿನಯ ವಿದ್ಯಾರ್ಥಿ ಮತ್ತು ಹಳ್ಳಿಯ ಜನಪದ ಅಂತ ಹೇಳಿದೆ. ಅವಳು ಅಯ್ಯಪ್ಪ ಬಂದ್ಬಿಟ್ಟಿಯಪ್ಪ ನಮ್ಮಪ್ಪನೇ ಅಂತ ಕಾಲು ಹಿಡ್ಕೊಳಕ್ಕೆ ಹೋದಾಗ, ಅಯ್ಯಯ್ಯೋ ಅಜ್ಜಿ ಬೇಡ ಬೇಡ ಹಾಗೆಲ್ಲ ಅಲ್ಲ ಬಮ್ಮ ಬನ್ನಿ ಬನ್ನಿ ಅಂತೇಳಿ ಆಕೆನ ಮತ್ತೆ ಚೇರ್ ಪಕ್ಕದ ಚೇರ್ ಮೇಲೆ ಕೂಡಿಸಿ, ಏನವ್ವ ಇಲ್ಲಿ ಕುಂತ್ಬಿಟ್ಟಿದ್ಯಾ, ಅಪ್ಪ ನಮ್ಮಪ್ಪನೇ ಬಾರ ಅಂತ ಪಕ್ಕದಲ್ಲಿರೋ ಯಾರೋ ಹುಡುಗನ ಕರೆದು ಕೈನಲ್ಲಿದ್ದು ಒಂದು ಎಳ್ನೀರು ಅವನಿಗೆ ಕೊಟ್ಟು, ಕೊಚ್ಕೊಡ್ಲ ಮಗ ಅಂತ ಅವನಿಗೆ ಕೊಟ್ಲು. ಕೈಲಿರೋ ಒಂದು ಲೋಟದಲ್ಲಿ ಅವನು ಎಳ್ನೀರು ಕೊಚ್ಕೊಟ್ಮೇಲೆ ಇದು ಲೋಟದಲ್ಲಿ ಹಾಕಿ, ನಿನಗೋಸ್ಕರ ಮಡಗಿದ್ದೀನಿ ಕಣಪ್ಪ ಕುಂತ್ಕೊಳ್ಳಪ್ಪ ಅಂಥೇಳಿ ಅವಳು ಚೇರ್ ಕೊಟ್ಟು Rajkumar ಕೂತ್ಕೊಂಡು ಅವ್ರಿಗೆ ಆಶ್ಚರ್ಯವೋ ಆಶ್ಚರ್ಯ, ನೀರು ಬಗ್ಸಿ ಎಳ್ನೀರನ್ನು ಅವ್ರಿಗೆ ಕೊಟ್ಟರು. ಅಜ್ಜಿ ಬಹಳ ಸಂತೋಷ ಆಯಿತು ಕಣವ, ಗಂಟ್ಲೆಲ್ಲ ಒಣಗ್ಬಿಟ್ಟಿತ್ತು, ಒಳ್ಳೆ ಸಮಯಕ್ಕೆ ಕರೆದು ಕೊಟ್ಟಿದ್ಯಾ ನೀನು ಅಂತ ಅಂದ್ಬಿಟ್ಟು ತೊಗೊಂಡು ಕುಡಿದ್ರು. ಕುಡಿದ್ರು, ಓ ಚೆನ್ನಾಗಿದೆ ಚೆನ್ನಾಗಿದೆ, Rajkumar ಶೈಲಿ ನಿಮ್ಗೆ ಗೊತ್ತಲ್ಲ, ಭಾಳ ಚೆನ್ನಾಗಿದೆ ಕಣವ, ಸಕ್ಕರೆ ಗಿಕ್ಕರೆ ಆಗಿದ್ಯಾ ಹೆಂಗೆ ಅಂತ ಹೇಳಿ ಆಕೆ ತಮಾಷೆ ಮಾಡಿ, ಇಲ್ಲಿ ನಮ್ಮಪ್ಪನೇ ನೀ ಬಂದರೆ ಸಾಕು ಕಣಪ್ಪ ನಮಗೆ ಅಂದ್ಬಿಟ್ಟು ಆಕೆ ತಲೆಯೆಲ್ಲ ಸವರಿ ಆಕೆ ಕಾಲು ಮುಟ್ಟಿ ಆಶೀರ್ವಾದ ಪಡೆದು, ಅಲ್ಲಿರೋ ವಿವರಣೆಗಳು ಹೆಚ್ಚು ಬೇಕಿಲ್ಲ, ಸಂದರ್ಭ ನಿಮ್ಗೆ ಅರ್ಥ ಆಗೋಗಿದೆ ಈಗ.
ಹ್ಞೂ
ಹಾಗಾಗಿ ಆ ಪ್ರೀತಿಯ ಒಂದು ಗುಟುಕನ್ನು ಕೂಡ ಗುಡಿಸ್ಕೊಂಡು ಜೇಬಿಂದ 100 ರೂಪಾಯಿ ನೋಟ್ ತೆಗೆದು ಅಜ್ಜಿಗೆ, ಅಯ್ಯಪ್ಪ ನಮ್ಮಪ್ಪನೇ ಬೇಡ ಕಣಪ್ಪ, ಇಲ್ಲ ಇಲ್ಲ ನಿಂದೆಲ್ಲ ಕಣವ ಇದು ಎಳ್ನೀರಿಗೆ ಅಂತೇಳಿ ಬಲವಂತವಾಗಿ ಕೊಟ್ಟು, ಬರ್ತೀನಿ ಕಣವ ವಾಪಸ್ ಬರ್ತಾ ಬರ್ತೀನಿ ಅಂತ ಹೇಳ್ಬಿಟ್ಟು ಕಾರಲ್ಲಿ ಬಂದು ಕೂತ್ಕೊಂಡ್ರು. ನಾವೆಲ್ಲ ನೋಡ್ತಾ ಮಂತ್ರಮುಗ್ಧರಾಗಿದ್ವಿ. ನನ್ನ ಕ್ಯಾಮ್ರಾವನ್ನು ಕಾರ್ನಲ್ಲೇ ಬಿಟ್ಟು ಬರಿಗೈಲೇ ಆಚೆ ಬಂದಿದ್ದೆ. ಆ ಸಂದರ್ಭವನ್ನು ಚಿತ್ರ ತೆಗಿಲಿಕ್ಕೆ ನಂಗೆ ಆಗಲಿಲ್ಲ. ಎಲ್ಲ ಮುಗಿದ ಮೇಲೆ ಅನ್ನಿಸ್ತು ನನಗೆ ಚಿತ್ರ ತೆಗಿಬೇಕಿತ್ತು ಅಂತ.
ಹ್ಞೂ ಹಾಂ
ಇರಲಿ, ಅದಾದ ನಂತರ ಚಿತ್ರಗಳು ನನ್ನ ಹತ್ರ ಇದೆ, ಅದನ್ನು ತೋರಿಸೋಣ ಪ್ರೇಕ್ಷಕರಿಗೆ.
ಹ್ಞೂ
ಆಮೇಲೆ ನಾವೆಲ್ಲ ಹೊರಟ್ವಿ, ಬೂಕನಕೆರೆಯನ್ನು ತಲುಪಿದ್ವಿ. ಅಲ್ಲಿ ಕಾರ್ಯಕ್ರಮ ಎಲ್ಲ ಚೆನ್ನಾಗಾಯಿತು.
ಹ್ಞೂ
12 ಗಂಟೆ ರಾತ್ರಿವರೆಗೂ ನಡೀತು. ರಾಜ್ಕುಮಾರರಿಂದ ಹಾಡು ಹೇಳಬೇಕು ಅಂತ ಶುರು ಮಾಡಿದ್ರು. ಆಗ್ತಾನೆ Rajkumar ಹಾಡೋಕ್ಕೆ ಶುರು ಮಾಡಿದರು, ಭಾಳ ಚೆನ್ನಾಗಿ ನಡೀತು.
ಹ್ಞೂ ಹ್ಞೂ
ಕಾರ್ಯಕ್ರಮ ನಡೆಯೋದಕ್ಕೆ ಮುಂಚೆ ಆ ಊರಿನ ಒಬ್ಬರು ನಾಯಕರ ಮನೇಲಿ ಒಂದು ಆತಿಥ್ಯ ಇಟ್ಟಿದ್ದರು, ಸಣ್ಣದಾಗಿ ಒಂದಷ್ಟು ಕಾಫಿ ಗೀಫಿ ಅದು ಇದು.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಹೋದ್ವಿ ಅಲ್ಲಿ.
ಪಾರ್ವತಮ್ಮನವರು, ನಾನು, ನಮ್ಮ ಶ್ರೀಮತಿಯವರು ಬಂದಿದ್ದರು, ರಾಜ್ಕುಮಾರು ಮತ್ತು Puneet ಎಲ್ಲ ಇದ್ವಲ್ಲ. ಆವಾಗ ಚೇರ್ಗಳು ಹಾಕಿ ಪಾಪ ಅವರ ಹಳ್ಳಿಗೆ ಸಂಬಂಧಪಟ್ಟಂಗೆ ಎಲ್ಲ ಮಾಡಿದ್ರು. ಮತ್ತು ಆ ಮನೆಯ ಹಿರಿಯರು Puneet ನ ಎತ್ಕೊಂಡ್ರು. ಆ ಚಿಕ್ಕ ಮಗು, 1 ವರ್ಷದ ಮಗು ಅದು, 77ನೇ ಇಸ್ವಿಲಿ. ಆ ಮಗುನ ಎತ್ಕೊಂಡಿರೋ ಅವ್ರಿಗೆ ತಿನ್ನಿಸಿದ್ರು ಸ್ವೀಟ್ ಅದೆಲ್ಲ. ನಾನು ಫೋಟೋ ಎಲ್ಲ ತೆಗೆದಿದ್ದೀನಿ, ಅದನ್ನು ನೋಡೋಣ. ಆ ಸಮಯದಲ್ಲಿ ಆ ಮನೆಯ ಹಿರಿಯರು ರಾಜ್ಕುಮಾರ್ ಅವ್ರಿಗೆ, ಸರ್ ಒಂದು ಬಾದುಷಾ ತಗೋಬೋದಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ರಾಜ್ಕುಮಾರಿಂದ ತಟ್ಟಂತ ಬಂದ ಉತ್ತರ ನಮಗೆಲ್ಲ ಆಶ್ಚರ್ಯ ಆಗೋಯ್ತು. ಅವ್ರ ಬಾಯಿಂದ ಬಂದ ಉತ್ತರ, ಪಾರ್ವತಿನ ಕೇಳಿ ಅಂತ. ಇದು ಯಾರಿಗೆ ಆದರೂ ಆಶ್ಚರ್ಯ ಆಗುತ್ತೆ. ತಾನು ಏನು ತಿನ್ನಬೇಕು ಅನ್ನೋದನ್ನು ಪಾರ್ವತಿಯರನ್ನು ಕೇಳಿ ಅಂತ ಹೇಳಬೇಕಾದ್ರೆ ಇವರು ತಮ್ಮ ಬದುಕಿನಲ್ಲಿ ಎಷ್ಟೊಂದು ಸೀಮಿತವಾಗಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಆಮೇಲೆ ಅಮ್ಮ ಅವರೇ ಅಂತ ಪಾರ್ವತಿ ಕಡೆ ಅಮ್ಮನವ್ರ ಕಡೆ ತಿರುಗಿ ನೋಡಿದಾಗ ಒಂದು ಕೊಡಿ ಪರವಾಗಿಲ್ಲ ಅಂತ ಅವ್ರು ಹೇಳಿದ ಮೇಲೆ ಒಂದನ್ನು ಒಂದು ತಟ್ಟೆಯಲ್ಲಿಟ್ಟು ಅವ್ರ ಮುಂದೆ ಇಟ್ಟರು. ರಾಜ್ಕುಮಾರ್ ಅದನ್ನು ಮುರ್ಕೊಂಡು ಬಾಯಲ್ಲಿ ಇಟ್ಕೊಂಡ್ರು. ರಾಜ್ಕುಮಾರ್ ಬಾಯಲ್ಲಿ ಒತ್ತರಿಸ್ಕೊಂಡ್ರು ಕೂಡ ಚಿತ್ರ ತೆಗೆದಿದ್ದೀನಿ, ಅದು ಕೂಡ ಪ್ರೇಕ್ಷಕರಿಗೆ ತೋರಿಸೋಣ. ಇದು ನಿಜವಾಗ್ಲೂ ನನಗೆ ಎರಡು ಸಂದರ್ಭಗಳು, ರಾಜ್ಕುಮಾರ್ ಅವರು ಮತ್ತೆ ವಾಪಸ್ ಬರ್ತೀವಲ್ಲ, ಅದನ್ನು ಹೇಳ್ಬಿಟ್ಟೆ ನಾನು ಅದನ್ನು ಕನ್ಕ್ಲೂಡ್ ಮಾಡ್ತೀನಿ. ವಾಪಸ್ ಬರುವಾಗ 12 ಗಂಟೆ ರಾತ್ರಿನೂ ಆಗೋಗಿತ್ತು. ಆ ಸಮಯದಲ್ಲಿ ನಾವೆಲ್ಲ ತೂಕಡಿಸ್ತಾ ಇದ್ದೀವಿ ನಮ್ಮ ಪಾಡಿಗೆ ನಾವು. ಆ ಮುದುಕಿ ಕೂತಿದ್ದಲ್ಲ ಆ ಕಾರ್ ಹತ್ರ, ಆ ಜಾಗಕ್ಕೆ ಬಂದಾಗ ಅವರೇ ಗಮನಿಸಿ ಸ್ವಲ್ಪ ನಿಧಾನ ಮಾಡಿ ನೋಡಿದ್ರು. ಆದರೆ ಆ ಮುದುಕಿ ಇರಲಿಲ್ಲ ಅಲ್ಲಿ. 12:30 ಗಂಟೆ ರಾತ್ರಿ ಅವ್ರು ನಿರೀಕ್ಷೆ ಸಾಧ್ಯ ಇಲ್ಲ. ಆ ಫೋಟೋ ಮಾತ್ರ ಹಾಗೆ ಇತ್ತು, ಆ ಹೂನಾರು ಮಾತ್ರ ಹಾಗೆ ಇತ್ತು. ಅದನ್ನು ನೋಡ್ಕೊಂಡು ಅವ್ರು ಸಂತೋಷ ಪಟ್ಬಿಟ್ಟು ನಾವೆಲ್ಲ ಮುಂದೆ ಬಂದ್ವಿ. ಇದು ರಾಜ್ಕುಮಾರರ ಅಂತಃಕರಣ. ಮತ್ತು ನಿಜವಾಗಿಯೂ ನನ್ನ ನೋಡಿ ಚಪ್ಪಾಳೆ ಹೊಡೆಯೋ ಜನ ಅನ್ನೋದಾಗಲಿ, ದುಡ್ಡು ಕೊಡೋ ಜನ ಅಂತಾಗಲಿ ಇಲ್ಲದೇನೆ ಅದನ್ನು ಒಂದು ದೇವರ ಸೇವೆ ಅನ್ನೋ ರೀತಿಯಲ್ಲಿ ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಸರ್ ಎಲ್ಲ ದೇವರ ಸೇವೆ ಮಾಡುವಾಗ ನಾನು ಕಲೆ ಚಿತ್ರಕಲೆ ಹೇಳ್ಕೊಡ್ತೀನಿ ತಮ್ಮ ಮುಂದೆ, ಅದರ ಬಗ್ಗೆನೂ ಮಾತಾಡ್ತೀನಿ. ಆಗ ಅವ್ರಿಗೆ ಹೇಳೋದು, ಬೇರೆ ದೇಶದವರೆಲ್ಲ ಕಲೆಯನ್ನು ಮಾನವನ ಆನಂದಕ್ಕೋಸ್ಕರವಾಗಿ ಸೃಷ್ಟಿ ಮಾಡಲಾಗಿದೆ ಅಂತ ಹೇಳಿದ್ರೆ, ಭಾರತೀಯರು ಮಾತ್ರ ಭಗವದ್ ಆರಾಧನೆಯ ಒಂದು ಪಥವಾಗಿ ಕಲೆಯನ್ನು ನಾವು ಇಟ್ಕೊಂಡಿದ್ದೀವಿ ಅಂತ ನಾವು ಹೇಳ್ತೀವಿ. ದೇವಸ್ಥಾನಗಳಲ್ಲಿ ಪೂಜೆ ಆದಾಗ, ಈ ಶಿವದೇವಾಲಯಗಳಲ್ಲಿ ಶಿವರಾತ್ರಿಯಲ್ಲಿ ನಡೆಯುವಾಗ 4ನೇ ಯಾಮದಲ್ಲಿ 3ನೇ ಯಾಮದ ಪೂಜೆಗಳಂತ ಇರುತ್ತೆ. ಆಗ ಪುರೋಹಿತರು ಹೇಳ್ತಾರೆ ಸಂಗೀತಮವಧಾರಯ ಅಂತ, ಅಂದರೆ ಭಗವಂತನಿಗೆ ಸಂಗೀತದ ಸೇವೆಯನ್ನು ಸಲ್ಲಿಸಿ ಅಂತ. ಯಾರು ಮುತ್ತೈದೆಯರು ಹೀಗನ್ನಿ ಅಂದಾಗ ಅವರು ಹೇಳ್ತಾರೆ ಒಂದು ಹಾಡನ್ನ, ನಾಟ್ಯಮವಧಾರಯ ಅಂತಾರೆ. ನಾಟ್ಯವನ್ನು ಮಾಡಬೇಕು ಭಗವಂತನಿಗೆ. ಅದರಿಂದ ಈ ಕಲೆಗಳೆಲ್ಲ ನಾವು ಮಾತಾಡ್ತಾ ಇರೋದು, ಅನುಭವಿಸ್ತಾ ಇರೋದು ದುಡ್ಡುಗೋಸ್ಕರವಾಗಲಿ ಹೆಸರುಗೋಸ್ಕರವಾಗಲಿ ಅಂತ ಭಾವಿಸದೆ ಭಗವದ್ ಆರಾಧನೆಯ ಒಂದು ಪಥ ಅಂತ ಇಟ್ಕೊಂಡಾಗಲೇ ಅದ್ರಲ್ಲಿ ನಮ್ಗೆ ಸಾರ್ಥಕ್ಯ ಸಿಗುತ್ತೆ. ಕಲಾಭ್ಯಾಸಿಗಳಿಗೆ ಕೊಡಬೇಕಾದ ಮೊದಲನೇ ಪಾಠ ಇದು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇದನ್ನು ಪಾಠವನ್ನು ಆಗಿತ್ತು. ಸಿನಿಮಾ ಕ್ಷೇತ್ರಕ್ಕೆ ಮುಂಚೆ ಚಿತ್ರರಂಗದಲ್ಲಿ ಇದ್ದರು ಅವರು. ಆದರೆ ಇನ್ನೂ ಒಂದು ಘಟನೆಯನ್ನು ತಮಗೆ ವಿವರಿಸ್ತೀನಿ. ರಾಜ್ಕುಮಾರ್ ಅವರು ನನ್ನ ಜೊತೆ ಹೇಳದೇ ಇದ್ರೂ ಅವರ ಪರಿಶುದ್ಧವಾದ ಕನ್ನಡ ಭಾಷೆ, ಅವರ ಉಚ್ಚಾರಣೆ ಇವತ್ತಿಗೂ ಯಾರೂ ಅದನ್ನು ಮಾತಾಡೋ ಹಾಗೆ ಇಲ್ಲ. ಅದಕ್ಕೆಲ್ಲ ಏನು ಕಾರಣ ಅನ್ನೋದನ್ನು ಕೂಡ ನನಗೆ ಹೇಳಿದ್ದಾರೆ. ಮುಂದೆ ಒಂದು ಸಲ ಮಾತಾಡ್ತೀನಿ. ಒಟ್ಟಿನಲ್ಲಿ ಈ ಪ್ರಸಂಗದಲ್ಲಿ ಸಿನಿಮಾ ಚಿತ್ರಣ ಅಲ್ಲದೇ ಇದ್ದರೂ ಸಿನಿಮಾ ಕಲಾವಿದರಾದ ಮೇರು ನಟನ ಒಂದು ಸಂದರ್ಭದ ಖಾಸಗಿ ಚಿತ್ರಗಳನ್ನ ನಾನು ತೆಗೆದಿದ್ದೀನಿ. ಅಂಥ ಖಾಸಗಿ ಚಿತ್ರಗಳೇ ಬೇರೆಯವ್ರದ್ದು ಇಲ್ಲ, ಅಂಬರೀಷ್ದು, ಭಾರತಿದು ಅವ್ರದ್ದೆಲ್ಲ. ಹಾಗಾಗಿ ಈ ಘಟನೆಯ ಮೂಲಕ ರಾಜ್ಕುಮಾರ್ ಅವರ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿದಂತಿದೆ ಅನ್ನೋದು ನನ್ನ ಒಂದು ಸಾರ್ಥಕ್ಯದ ಭಾವ.
ಉಳಿದ ಕಲಾವಿದರು ನೀವು ಅಪರೂಪದ ಒಂದು ಚಿತ್ರಗಳನ್ನು ತೆಗೆದಿರೋದು, ಆಗ ನಡೆದಿರುವಂಥ ಘಟನೆಗಳು, ಇದನ್ನು ಹೇಳಿ ಸರ್.
ನಾನು ಬಹುಶಃ ಈಗ Ambarish ಅವರ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೇಳಿ ಹೇಳಿ.
Ambarish ಅವರು ನಮ್ಮ ಕಣ್ಮುಂದೆನೇ ಜೊತೆ ಜೊತೆಯಾಗಿ ಬೆಳೆದವರು. ನಾನು, Ambarish, Vishnuvardhan ಇವರೆಲ್ಲ ಒಂದೇ ವಯಸ್ಸಿನವರು. Ambarish ಅವರು ಚಲನಚಿತ್ರ ಮೈಸೂರಿನಲ್ಲೇ.
ಎಲ್ಲ ಮೈಸೂರಿನಲ್ಲೇ ಇದ್ದಿದ್ದು.
ಅದು ಅಲ್ಲದೆ Ambarish ಅವರ ತಾತ ಕೈಗಳನ್ನು ಜೋಡಿಸಿ ಹೇಳಬೇಕಾದಂತಹ ಪಿಟೀಲು ಚೌಡಯ್ಯನವರು.
ಚೌಡಯ್ಯನವರು.
ಅವರ ಹೆಸರನ್ನು ಹೇಳಿದ ಕೂಡಲೇ ಬೇರೆ ಕಲಾವಿದರಿಗೆ ಬೇರೆ ಮಾತೇ ಇಲ್ಲ.
ಹ್ಞೂ ಹ್ಞೂ
ಅವರ ಮೊಮ್ಮಗನಾಗಿ ಇವರು ಹುಟ್ಟಿದ್ರು. ಆದರೆ ಪಿಟೀಲ್ ಚೌಡಯ್ಯನವರಲ್ಲಿ ಇರ್ತಕ್ಕಂತಹ ಸೌಮ್ಯವಾದ ಸ್ವಭಾವವಾಗಲಿ, Ambarish ಅವರ ತಂದೆ ಬಗ್ಗೆನೂ ನಾನೊಂದು ಲೇಖನ ನಿಮಗೆ ಹೇಳ್ತೀನಿ, ಬಹಳ ಅಪರೂಪವಾದ ಸಂಗತಿಗಳೆಲ್ಲ ಇದೆ ನನ್ನ ಅದ್ರ ಬಗ್ಗೆನೂ.
ಹ್ಞೂ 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 ಹ್ಞೂ
ಆ ಹುಚ್ಚೇಗೌಡ ಅಂತ Ambarish ಅವರ ತಂದೆ ಹೆಸರು, Ambarish ಅವರ ಹೆಸರು ಅಮರ್ನಾಥ್ ಅಂತ.
ಹ್ಞೂ ಹ್ಞೂ
ಆ ಹುಚ್ಚೇಗೌಡ ಅನ್ನೋರ ಶಾಂತ ಸ್ವಭಾವ, ಕಲಾ ಪೋಷಣೆ ಬಗ್ಗೆ ಒಂದು ದಿವಸ ಹೇಳ್ತೀನಿ.
ಅಮರನಾಥ್. ಹ್ಞೂ
ಅವರಲ್ಲಿರ್ತಕ್ಕಂಥ ಯಾವ ಗುಣವೂ ನಮ್ಮ ಅಂಬರೀಷರಲ್ಲಿ ಹರಿದು ಬರದೆ ಸ್ವಲ್ಪ ಅವತ್ತಿನ ಮಟ್ಟಿನ ವಯೋಸಹಜವಾದ ಒಂದು ಸ್ವಲ್ಪ ಒರಟುತನ ಮಾತ್ರ ಅವರಲ್ಲಿ ಇದ್ದಿದ್ದು ನಮಗೆ ನಿಮಗೆಲ್ಲ ಗೊತ್ತು.
ಬರಲಿಲ್ಲ. ಹೌದು
ಆದರೆ ಅವರ ಹೃದಯ ಅಷ್ಟೇ ಮಾರ್ಧವವಾಗಿತ್ತು ಕೂಡ.
ಹೌದು ಹೌದು.
ಮೇಲ್ನೋಟಕ್ಕೆ ಹೊರಗಡೆ ಆತ ಸ್ವಲ್ಪ ಒರಟೊಟ್ಟಾಗಿದ್ದರು. ಹಾಗಾಗಿ ಇವರ ಚಿತ್ರಗಳನ್ನು ನಾನು ಅನೇಕ ತೆಗೆದಿದ್ದೀನಿ. ಅದರಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೋದು ಅಂದರೆ ಅಮರ್ನಾಥ್ ಅವರ ಹೆಸರಿನಲ್ಲೇ ಒಂದು ಚಿತ್ರ ತೆಗೆದರು.
ಹ್ಞೂ ಹ್ಞೂ ಹೌದು.
ಅದು ಕೂಡ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಶೂಟಿಂಗ್ ಆಗುವಾಗ ನಾನು ಸ್ಥಿರ ಚಿತ್ರಣ ತೆಗೆದೆ. ಅದರಲ್ಲಿ ನನ್ನ ಗೆಳೆಯ ಲೋಕೇಶ್, ಮೈಸೂರು ಲೋಕೇಶ್ ಅಂತ ಇವತ್ತಿನ ದಿವಸ ಸ್ವರ್ಗೀಯನಾಗಿದ್ದಾನಲ್ಲ, ಅವನು ಇದ್ದ.
ಹ್ಞೂ
ಹಾಗಾಗಿ ಆ ಚಿತ್ರಗಳಲ್ಲೂ ಕೂಡ ಸುಂದರಕೃಷ್ಣ ಅರಸು ಕೂಡ ಒಂದು ಪಾತ್ರ ಇದ್ದಾರೆ. ಅವರು ಕೂಡ ಡಾಕಾಯತ್ ಥರ ಗನ್ನೆಲ್ಲ ಇಟ್ಕೊಂಡು ಆ ಚಿತ್ರದ ಅನೇಕ ಸ್ಥಿರ ಚಿತ್ರಗಳನ್ನು ನಾನು ತೆಗೆದೆ.
ಹ್ಞೂ
ನಾನು ಸ್ಥಿರ ಚಿತ್ರವನ್ನು ಎಲ್ಲರೂ ನೋಡಿರ್ತಾರೆ, ಅದರ ಬಗ್ಗೆ ಹೆಚ್ಚು ಮಾತಾಡೋಕ್ಕಿಂತ ಹೆಚ್ಚಾಗಿ ಕಲಾವಿದರ ಜೊತೆ ನಡೆದಂತಹ ಸಂದರ್ಭ.
ಹ್ಞೂ
ಆಗ ನಾನು Ambarish ಅವ್ರಿಗೆ ಹೇಳಿದೆ, Ambarish ಅವರೇ, ನಾನು ನಿಮ್ಮನ್ನು ಖಾಸಗಿಯ ಕೆಲವು ಚಿತ್ರ ತೆಗಿತೀನಿ, ಪತ್ರಿಕೆಗಳಿಗೆಲ್ಲ ಬೇಕಾಗ್ತಾ ಇರುತ್ತೆ, ಸಿನಿಮಾದ ಪಾಡಿಗೆ ಸಿನಿಮಾ ಸ್ಟಿಲ್ಸ್ ಅವ್ರ ಹತ್ರ ಇರುತ್ತೆ.
ಹ್ಞೂ ಹ್ಞೂ
ಆಯ್ತಪ್ಪ ಮನೆಗೆ ಬನ್ನಿ ಅದಕ್ಕೇನಂತೆ ಅಂದರು. ಆಯಿತು ಅಂಥೇಳಿ ಒಂದು ದಿವಸ ಅವ್ರ ಮನೆಗೆ ಹೋದೆ. ಮನೆಗೆ ಹೋಗಿ ಅಪಾಯಿಂಟ್ಮೆಂಟೆಲ್ಲ ತೊಗೊಂಡಿದ್ದ ಟೈಮಿಗೆ ಹೋದೆ. ತೊಗೊಂಡಿದ್ದ ಟೈಮಿಗೆ ಹೋದರೆ ಆಗ ಅವರೇನು ಮಲಗಿದ್ರು, ಮಧ್ಯಾಹ್ನ ಶೂಟಿಂಗ್ ಮುಗಿಸ್ಕೊಂಬಂದು ನಿದ್ದೆ ಮಾಡ್ತಾಯಿದ್ರು. ನಾನು ಹೋಗಿ ಮನೇಲಿ ಕೂತೆ. ಅವ್ರ ಮನೆಯ ಹೆಣ್ಣು ಮಕ್ಕಳು, ಅವ್ರಿಗಿನ್ನೂ ಮದುವೆ ಆಗಿರಲಿಲ್ಲ.
ಹ್ಞೂ
ಅವ್ರ ಮನೆಯ ಹೆಣ್ಮಕ್ಳೆಲ್ಲ ಬನ್ನಿ ಕೂತ್ಕೊಳ್ಳಿ, ನೀವು ಬರ್ತಾರೆ ಅಂತ ಹೇಳಿದರು. ಕೂತ್ಕೊಳ್ಳಿ 2 ನಿಮಿಷ ಹೇಳ್ತೀನಿ ಅಂದ್ಬಿಟ್ಟು ಆಮೇಲೆ ಅವರು Ambarish ಅವ್ರನ್ನ ಎಬ್ಬಿಸಿ ಕರ್ಕೊಂಡು ಬಂದರು. ಅವರು ಹೇಳಿ ಸಾರ್ ಅಂತ ಆಚೆಗೆ ಬಂದರು. ಆಮೇಲೆ ಅವ್ರನ್ನ ನಾನು ಫೋಟೋ ತೆಗಿಬೇಕಲ್ವ, ಹಾಂ ಆಯಿತು, ಯಾವ ಶರ್ಟ್ ಹಾಕ್ಕೊಳ್ಳೋಣ ಸಾರ್ ಅಂತ ನನ್ನೇ ಕೇಳಿದ್ರು. ಆ ಪರಿಸರ ಯಾವುದಿದೆಯೋ ಅದಕ್ಕೆ ವಿರುದ್ಧವಾದಂಥ ಒಂದು ಶರ್ಟನ್ನು ನಾನೇ ಹೋಗಿ ವಾರ್ಡ್ರೋಬಲ್ಲಿ ಸೆಲೆಕ್ಟ್ ತೆಗೆದು ಮಾಡಿದೆ.
ಕಲರು.
ಅವರ ಚಿತ್ರಗಳನ್ನು ಅನೇಕವನ್ನು ತೆಗೆದಿದ್ದೀನಿ. ಆ ಚಿತ್ರವನ್ನು ತೆಗೆದಾಗ ಅವರ ಸ್ವಭಾವ ಸಹಿತವಾಗಿ ಸಿಗರೇಟ್ ಕೈ ಕೊಟ್ಟು, ಮತ್ತು ಅವ್ರದ್ದೇ ಆದ ತೇಲಗಣ್ಣಿನ ನೋಟಗಳು, ಆ ಥರ ಮನೇಲಿರ್ತಕ್ಕಂಥ ಬೇರೆ ಬೇರೆ ಸಂದರ್ಭ, ಟ್ರಾನ್ಸಿಸ್ಟರ್ ಅವತ್ತಿನ ಕಾಲದಲ್ಲಿ ಅದನ್ನೆಲ್ಲ ಕೊಟ್ಟು ತೆಗೆದಿರ್ತಕ್ಕಂಥ ಚಿತ್ರಗಳೆಲ್ಲ ನಮ್ಮ ಹತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರು ಬಹಳ ವಿಶ್ವಾಸವಾಗಿ ಬೇರೆ ಥರ ಎಲ್ಲ ಹೊರಗಡೆ ಎಲ್ಲ ಒರಟುತನ ಕಾಣಿಸ್ಬೋದು, ತುಂಬಾ ವಿಶ್ವಾಸವಾಗಿ ಮನೆಯಲ್ಲಿ ಮತ್ತೊಂದು ಸಲ ಕಾಫಿ ಮಾಡಿಸಿ ಕೊಟ್ಟು ಎಲ್ಲ ಮಾಡಿ ನಮ್ಮ ಜೊತೆ ತುಂಬ ವಿಶ್ವಾಸ ನಡ್ಕೊಂಡ್ರು. ಆದರೆ ಈ ಸಂದರ್ಭದಲ್ಲಿ ಮತ್ತೊಂದು ನೆನಪಿಸ್ಕೊಳ್ಬಹುದಾದದ್ದು ಅಂದರೆ, ಅನಿರೀಕ್ಷಿತವಾಗಿ ಅವರ ಮನೆಯಲ್ಲೇ ಇನ್ನೊಂದು ಕೋಣೆಯಲ್ಲಿ ಭಾರತಿ ಮಲಗಿದ್ದರು.
ಹ್ಞೂ ಹ್ಞೂ
Vishnuvardhan ಶೂಟಿಂಗ್ ಇತ್ತು. ತಕ್ಷಣ ಅವ್ರು ಎದ್ದು ಬಂದರು ಆಚೆಗೆ, ಅಯ್ಯೋ ನೀವು ಬಂದಿದ್ದೀರಾ, ಭಾಳ ಸಂತೋಷ ಅಂದರು. ಅವರೊಂದು ಮ್ಯಾಕ್ಸಿ ಹಾಕ್ಕೊಂಡಿದ್ರು, ಆ ಮಲಗಿದ್ದ ಡ್ರೆಸ್ನಲ್ಲಿ ಎದ್ದು ಆಚೆಗೆ ಬಂದರು. ಮೇಡಮ್ ನೀವು ಬೇರೆ ಇದ್ದೀರಾ ಅಂತ ಹೇಳಿ ನನ್ನ ಇದುವರೆಗಿನ ಅಂಬರೀಷ್ ಅವ್ರ ಬಗೆಗಿನ ಏನಿತ್ತು ಅದು ಬದಲಾವಣೆ ಆಯಿತು. ಬದಲಾವಣೆ ಆಗಿ ಇವ್ರ ಕಡೆ ತಿರುಗ್ತು. ಮೇಡಮ್ ನೀವಿದ್ದಾರೆ ಅಂತ ಗೊತ್ತಿದ್ದಿದ್ರೆ ಏನು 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 ಏನೇನು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಂಡು ಕಾಫಿ ಕುಡ್ದಿದ್ದಾಯಿತು. ಆಮೇಲೆ ಮೇಡಮ್ ಈಗ ನಿಮ್ಮನ್ನು ಮದುವೆ ಆಗಿತ್ತು ಅಷ್ಟೊತ್ತಿಗೆ, ಮೇಡಮ್ ನಾನು ನಿಮ್ಮದು ನೀವು ಚಿತ್ರಗಳಲ್ಲಿ ಕಾಣಿಸ್ತಾ ಇಲ್ಲ, ನಿಮ್ಮದೊಂದು ಚಿತ್ರ ಸ್ಟಿಲ್ ಫೋಟೋಸ್ ತೆಗಿಬೇಕು, ಖಾಸಗಿಯಾಗಿ ತೆಗಿಬೇಕು, ಅದನ್ನು ನಾವು ಇಲ್ಲೇ ತೆಗೆಯೋಣ ಅಂದೆ. ಅಯ್ಯೋ ನಾನೇನು ಪ್ರಿಪೇರ್ ಆಗಿಲ್ಲಪ್ಪ, ಇಲ್ಲೇ ಹೆಣ್ಮಕ್ಳಿದಾರಲ್ಲ, ಇದು ಹೊಸದ ಮನೆ ಅಲ್ವಾ ಅಂತ ಹೇಳಿ ಆ ಕ್ಷಣದಲ್ಲಿ ಆ ಮನೆಯವರ ಉಡುಗೆಗಳನ್ನು ಒಳ್ಳೆ ರೇಷ್ಮೆ ಸೀರೆನ ಆಕೆಗೆ ಉಡಿಸಿಸಿ ನನಗೆ ಮನಸ್ಸಿಗೆ ಬಂತು. ಸಂಪ್ರದಾಯಸ್ಥರ ಕುಟುಂಬದವನಾದ್ದರಿಂದ ನಾನು ಅದಕ್ಕೊಂದು ಟಾಪಿಕ್ ತೊಗೊಂಡೆ ಚಿತ್ರ ಲೇಖನಕ್ಕೆ, ಗೃಹಿಣಿಯಾಗಿ ಭಾರತಿ ಅಂತ. ನಟಿಯಾಗಿ ಭಾರತಿ ಇದ್ದಿದ್ದು ಬಿಟ್ಟು ಗೃಹಿಣಿಯಾಗಿ ಭಾರತಿ ಆದಾಗ ಅವ್ರಿಗೊಂದು ರೇಷ್ಮೆ ಸೀರೆ ಉಡಿಸಿ, ತಲೆ ಮೇಲೆ ಸೆರಗು ಹಾಕಿಸಿ, ಬೃಂದಾವನದ ಹತ್ರ ಒಂದು ಪೂಜೆ ಮಾಡ್ತಾ ಇರೋ ಥರ ಪಂಚವಾಳದ ಬಟ್ಲೆಲ್ಲ ಇಡಿಸಿ ಅವ್ರ ಕೈಲಿ ಅದು ಚಿತ್ರಗಳಿದೆ, ಪ್ರೇಕ್ಷಕರಿಗೆ ನಾವು ತೋರಿಸೋಣ ಅಂಥ ಸಂದರ್ಭಗಳೆಲ್ಲ ಚಿತ್ರ ತೆಗೆದೆ. 2-3 ತರಹ ಉಡುಗೆಗಳನ್ನು ಬದಲಾಯಿಸಿ ಅವರು. ಆಮೇಲೆ ಅಡುಗೆ ಮನೆಯಲ್ಲಿ, ಅದು ಬೇರೆಯವ್ರ ಮನೆ ಅದು, ಆದರೂ ಅಡುಗೆ ಮನೆಯಲ್ಲಿ ಕುಕ್ಕರ್ನ ಇಕ್ಕಳದಲ್ಲಿ ಇಟ್ಕೊಂಡಿರೋ ಥರ ಏನೋ ತೆಗೆಯೋ ಥರ ಭಂಗಿಗಳನ್ನೆಲ್ಲ ನೀಡಿ ಗೃಹಿಣಿಯಾಗಿ ಅಡುಗೆ ಮನೆಯಲ್ಲಿ ತಾನೇ ಕೆಲಸ ಮಾಡ್ತೀನಿ ಅನ್ನೋ ತರಹ ಸಂದರ್ಭಗಳ ಅವರು ಖುಷಿ ಆಯಿತು. ಹೌದಪ್ಪ ನಾನೇ ಇದನ್ನೆಲ್ಲ ಮಾಡ್ಕೊಳ್ಳೋದು ಮನೇಲಿ, ನೀವು ಅದನ್ನೆಲ್ಲ ನೆನಪಿಸ್ತಾ ಇದ್ದೀರಿ ಅಂತ ಹೇಳಿ ಅವರು ಕೂಡ ನನಗೆ ಸಹಕಾರ ಮಾಡಿ ಆ ಒಂದು ಮನೆಯಲ್ಲಿ ಎರಡು ಹಕ್ಕಿ ಒಂದು ಕಲ್ಗೆ ಅನ್ನೋ ಥರ <laughs> ಅಂಬರೀಷ್ ಅವ್ರ ಚಿತ್ರಗಳನ್ನು ಆಯಿತು, ಮತ್ತು ಇವ್ರ ಚಿತ್ರಗಳನ್ನು ಆಯಿತು. ಅದು ಒಂದು ಸಂದರ್ಭ.